Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ, ಟೈಮ್ ಇವಾಗ ನಾಲ್ಕೂವರೆ ಆಗಿದೆ. ಶ್ರೇಯು ಮೂರು ಕಾಲ್ಗೆನೆ ಸ್ಕೂಲ್ ಬಿಟ್ಟು ಬಂದ. ಹಾಗೆ ಇವತ್ತು ನಮ್ಮ ಮನೆಯವ್ರು ಕೂಡ ಸ್ವಲ್ಪ ಬೇಗನೆ ಬಂದರು, ಮೂರು ಮುಕ್ಕಾಲುಗೆಲ್ಲ ಮನೆಗೆ ಬಂದುಬಿಟ್ಟಿದ್ರು. ಅದಕ್ಕೆ ಶ್ರೇಯು ಕೆಳಗಡೆ ಸೈಕಲ್ ಹೊಡಿಯೋದಕ್ಕೆ ಕರ್ಕೊಂಡೋಗು ಅಂತೇಳಿ ಕೇಳ್ತಾ ಇದ್ದ. ನಮ್ಮನೆ ಹತ್ರ ಸ್ವಲ್ಪ ಜಾಗ ಇದೆ, ಖಾಲಿ ಜಾಗ ಇದೆ. ಅಲ್ಲಿ ಸಿಕ್ಕಾಪಟ್ಟೆ ಇವಾಗ ಹುಲ್ಲು ಬೆಳ್ಕೊಂಡ್ಬಿಟ್ಟಿದೆ. ಅದನ್ನು ಕ್ಲೀನ್ ಮಾಡಿಸ್ತಾ ಇದ್ರು ಇಷ್ಟರೊಳಗಡೆ. ಈ ಸರಿ ಯಾಕೋ ಕ್ಲೀನ್ ಮಾಡಿಸಿಲ್ಲ ಇನ್ನು ಓನರು. ಸೈಕಲ್ ಹೊಡಿಯೋದಕ್ಕೆಲ್ಲ ಚೆನ್ನಾಗಾಗುತ್ತೆ, ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರೆ ನಮ್ಮ ಈ ಕಡೆ ಓಣಿಯವರೆಲ್ಲ. ಹಾಗೆ ನಾನು ಡೈಲಿ ಕರ್ಕೊಂಡು ಹೋಗ್ಬೋದಿತ್ತು, ಆದರೆ ಆ ಸೈಕಲ್ ಎತ್ಕೊಂಡು ಕೆಳಗಡೆವರೆಗೆ ಬರೋಕ್ಕಾಗಲ್ಲ. ಸೈಕಲ್ ಆಟ ಆಡಿ ಮತ್ತೆ ಮನೆ ಹತ್ರನೇ ಮೇಲೆ ತಗೊಂಡಿರ್ತಾರೆ. ಇದೆಲ್ಲ ನಮ್ಮ ಓನರ್ ಜಾಗನೇ. ಅದಕ್ಕೆ ನಮ್ಮ ಓನರ್ ತಾತ ಇದ್ದರು, ಅವ್ರು ಇವಾಗಿಲ್ಲ, ಒಂದು ವರ್ಷ ಆಯಿತು ತೀರೋಗಿದ್ದಾರೆ. ಅವರು ಇಲ್ಲೆಲ್ಲ ನುಗ್ಗೆ ಮರ, ನುಗ್ಗೆ ಗಿಡ ಎಲ್ಲ ನೆಟ್ಟಿದ್ರು. ಇದು ಇವಾಗ ಕಾಯೆಲ್ಲ ಬರ್ತಾ ಇದೆ. ದಾಸವಾಳ ಗಿಡ ಇರ್ಬೋದು, ಕರಿಬೇವಿನ ಗಿಡ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಚಿಕ್ಕ ಚಿಕ್ಕ ಹೂವಿನ ಗಿಡ ಎಲ್ಲ ಚೆನ್ನಾಗಿ ಮಾಡಿದರು ಅವ್ರು ಇರುವಾಗ. ಇವಾಗ ಅದೆಲ್ಲ ಗಿಡಗಳೆಲ್ಲ ಕರೆಕ್ಟಾಗಿ ನೀರೆಲ್ಲ ಹಾಕ್ತಾನೆ ಒಣಗೋಗ್ತಾ ಇದೆ. ಹಾಗೆ ಸಂಜೆ ಆಯಿತು. ನಮ್ಮ ಮನೆಯವರು ಊಟ ಕೂಡ ಲೇಟಾಗಿ ಮಾಡಿದ್ದೆ, ಇವತ್ತು ಬೇಡ ಅಂತ ಹೇಳಿದ್ರ. ಅದಕ್ಕೆ ಸುಮ್ಮನೆ ಹಾಗೆ ಡ್ಯೂಟಿಗೆ ಹೋಗ್ತಾರಲ್ಲ ಅಂತೇಳಿ ಹೆಸರು ಕಾಳು ನೆನೆಸಿರೋದಿತ್ತು, ಅದಿನ್ನ ಮೊಳಕೆ ಕಟ್ಟಿರಲಿಲ್ಲ, ಹಾಗೆ ನೆನೆಸಿರೋದಷ್ಟೇ ಇತ್ತು, ನೆಂದಿತ್ತು ಚೆನ್ನಾಗಿ. ಅದನ್ನೇ ಇವತ್ತು ಸಲಾಡ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿಕೊಡ್ತಾ ಇದ್ದೀನಿ. ಏನು ಸ್ಪೆಷಲಾಗಿ ಏನು ಅಂದರೆ ಸಲಾಡು ಮಾಮೂಲಿಯಾಗಿ ಮಾಡ್ತೀನಲ್ಲ ಅದೇ ಥರ ಮಾಡಿದೆ. ಟೊಮೊಟೊ, ಈರುಳ್ಳಿ, ಸೌತೆಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಕ್ಯಾರೆಟನ್ನು ತುರಿದು ಹಾಕಿದ್ದೀನಿ, ಚೆನ್ನಾಗಾಗುತ್ತೆ ಅಂತೇಳಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಅದೇ ಅದ್ರ ಜೊತೆಗೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿದೆ. ಹಸಿಮೆಣ್ಸು ಹಾಕಿಲ್ಲ, ಚಿಲ್ಲಿ ಪೌಡ್ರ್ ಹಾಕಿದೆ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನಿಂಬೆ ರಸ ಕೂಡ ಹಾಕಿದೆ. ನಿಂಬೆ ರಸ ಜೊತೆಗೆ ಖಾರ ಖಾರ ಇರುತ್ತೆ, ಅಲ್ಲಿ ಹುಳಿ ಹುಳಿ ಇರುತ್ತಲ್ಲ, ಚೆನ್ನಾಗಾಗುತ್ತೆ ತಿನ್ನೋದಕ್ಕೆ ಹೇಳಿ ಸ್ವಲ್ಪ ಲಿಂಬು ರಸನ ಹಾಕಿ ಮಿಕ್ಸ್ ಮಾಡಿ ತಿನ್ನೋದಕ್ಕೆ ಕೊಟ್ಟೆ. ನನ್ನ ಮಕ್ಕಳಿಗೆ ಕೊಟ್ಟೆ, ಅವ್ರು ಬೇಡ ಅಂತ ಹೇಳಿದ್ರು. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಆಗ್ಬಿಡ್ತು ಅದು, ಮಾಡುವಾಗ ಗೊತ್ತಾಗಿಲ್ಲ, ಯಾಕಂದರೆ ತರಕಾರಿಗಳೆಲ್ಲ ಜಾಸ್ತಿ ಹಾಕ್ಬಿಟ್ಟಿದೆಲ್ಲ, ಅದಕ್ಕೋಸ್ಕರ ಜಾಸ್ತಿ ಆಗಿಬಿಡ್ತು. ನಾನು ಸ್ವಲ್ಪ ತಿಂದೆ, ಹಾಗೆ ಸೊ ಇನ್ನೂ ಸ್ವಲ್ಪ ಇತ್ತು, ಬಂದ ತಕ್ಷಣ ತಿಂತಾರೇನೋ ಅಂದ್ಕೊಂಡೆ. ಅದು ನೀರು ಹೊಡೆದಿತ್ತಲ್ಲ, ಅದು ತಿನ್ನೋದಕ್ಕೆ ಕೂಡ ಆಗಿಲ್ಲ. ತಿಂದುಬಿಟ್ಟು ಹಾಗೆ ಡ್ಯೂಟಿಗೆ ಹೋದರು. ಇನ್ನು ನಮ್ಮ ಕೆಲಸ ಇದೆಲ್ಲ, ನಮ್ಮ ಮಗನಿಗೆ ಹೋಮ್ವರ್ಕ್ ಮಾಡಿಸ್ಬೇಕು, ಅವಳಿಗೆ ಕೈಕಾಲೆಲ್ಲ ತೊಳಸಿ ಆ ಕ್ರೀಮೆಲ್ಲ ಹಚ್ಚಿ ಹೋಮ್ವರ್ಕೆಲ್ಲ ಮಾಡೋದಕ್ಕೆ ಬಿಟ್ಟೆ. ಇವಾಗ ನೋಡಿ, ಅವಳು ಅವನು ಹೋಮ್ವರ್ಕ್ ಮಾಡೋವರೆಗೆ ಇವಳು ಇಷ್ಟು ಕೆಲಸ ಮಾಡಿರ್ತಾಳೆ. ಒಳಗಡೆ ಇರೋ ಟವಲ್ಗಳೆಲ್ಲ ತಂದು ಹಾಕೋದು, ಎತ್ತಾಕೋದು, ಕೈಗೆ ಏನೇನು ಸಿಗುತ್ತೆ ಅದನ್ನೆಲ್ಲ ತಂದು ತಂದು ಎತ್ತು ಹಾಕ್ಕೊಂಡಿರ್ತಾಳೆ. ನಾನು ಆವಾಗಲೇ ಕ್ಲೀನ್ ಮಾಡೋದಕ್ಕೆ ಹೋಗಲ್ಲ, ಯಾಕಂದರೆ ಬರೆಸ್ತಾ ಓರ್ಸ್ ಓದಿಸ್ತಾ ಇರ್ತೀನಲ್ಲ, ಅದಕ್ಕೋಸ್ಕರ ಎದ್ದು ಹೋಗಲ್ಲ. ಅದಕ್ಕೆ ಅವಳು ಆಟ ಆಡ್ತಾ ಇದ್ದರೆ ಹಾಗೆ ಬಿಟ್ಬಿಡ್ತೀನಿ. ಇಲ್ಲ ಅಂತಂದರೆ ಶ್ರೇಯು ಏನು ಬರಿತಾ ಇರ್ತಾನೆ ಅದೇ ಬುಕ್ ಬೇಕು, ಅದೇ ನೋಟ್ ಬುಕ್ ಬೇಕು, ಅದೇ ಪೆನ್ಸಿಲ್ ಬೇಕು. ಅದೇ ಥರದಿದ್ದರೂ ಮುಟ್ಟಲ್ಲ, ಅವ್ನು ಬರಿತಾ ಇರೋದು ಅವ್ನ ಕೈಯಿಂದನೇ ಇಸ್ಕೋಬೇಕು, ಆವಾಗಲೇ ಸಮಾಧಾನ ಅವಳಿಗೆ.
ಇವಾಗ ಮತ್ತೆ ಆಟ ಆಡ್ತಾ ಇದ್ದಾಳೆ. ಶ್ರೇಯುಗೆ ಫೋನು ನೋಡ್ತಾ ಇದ್ದಾನೆ. ನಮ್ಮ ಮನೆಯವರು ಫೋನ್ ಬಿಟ್ಬಿಟ್ಟು ಹೋಗಿದ್ರು. ಅಂದರೆ ಎರಡು ಫೋನ್ ಇದೆ ಅಲ್ಲ, ಒಂದು ಫೋನು ಡೈಲಿ ತಗೊಂಡು ಹೋಗಲ್ಲ, ಅಂದರೆ ಮರ್ತೋಗ್ಬಿಡುತ್ತಂತೆ. ತುಂಬ ದಿನ ಆಗಿತ್ತು ಈ ಎರಡು ಫೋನ್ ತಗೊಂಡು ಹೋಗೋದನ್ನು ಬಿಟ್ಟು, ಮರ್ತೋಗ್ಬಿಟ್ಟಿದೆ ಅಂತೇಳಿ ನಿನ್ನೆ ತಗೊಂಡೋಗಿಲ್ಲ. ಅದಕ್ಕೇನು ಜಾಸ್ತಿಯಾಗಿ ಏನು ಯಾರ್ದು ಕಾಲ್ಸ್ ಬರೋಲ್ಲ ಆ ನಂಬರ್ಗೆ. ಅದನ್ನು ಹಿಡ್ಕೊಂಡು ಶ್ರೇಯು ಆಟ ಆಡ್ತಾ ಇದ್ದಾನೆ. ಇವಾಗ ಊರಿಗೆ ಹೋಗಿ ಬಂದಾಗಿಂದ ಸ್ಟಾರ್ಟ್ ಮಾಡಿದ್ದಾನೆ ಫೋನಲ್ಲಿ ಆಟ ಆಡೋದನ್ನು. ಅದನ್ನ ನಿಲ್ಲಿಸ್ಬೇಕು. ಮೊದಲೆಲ್ಲ ಚಿಕ್ಕವನಿರುವಾಗ, ಒಂದು ಎರಡೂವರೆ ವರ್ಷ ಇರುವಾಗ ಕೊರೋನಾ ಟೈಮಲ್ಲೆಲ್ಲ ಚೆನ್ನಾಗಿ ಫೋನ್ ನೋಡ್ತಾ ಇದ್ದ. ಅವನಿಗೆ ಫೋನ್ ಬಿಡಿಸೋದಕ್ಕೆ ಸಿಕ್ಕಾಪಟ್ಟೆ ನಾವು ಕಷ್ಟಪಟ್ಟಿದ್ದೀವಿ. ಕಷ್ಟ ಅಂದರೆ ಕಷ್ಟ. ಒಂದಿನ ಏನಾಯಿತು ಅಂದರೆ, ಟಿ ವಿಯಲ್ಲಿ ಏನೋ ನ್ಯೂಸ್ ಹಾಕಿದ್ರು, ಚಿಕ್ಕ ಮಕ್ಕಳು ಫೋನ್ ನೋಡಿದ್ರೆ ಏನೇನಾಗುತ್ತೆ ಏನು ಅಂಥೇಳಿ. ಇವನು ಫೋನ್ ನೋಡ್ತಾ ಇದ್ದ. ಹಾಗೆ ನಾನು ನ್ಯೂಸ್ ಹಾಕದೆ ನಾನು ಚೇಂಜ್ ಮಾಡಿಲ್ಲ, ಏನೋ ಬರ್ತಾ ಇದೆ ನೋಡಲಿ ಅಂಥೇಳಿ ಅವನು ಕಾನ್ಸಂಟ್ರೇಷನಿಂದ ನೋಡ್ತಾ ಇದ್ದ. ಚಿಕ್ಕ ಮಕ್ಕಳು ಫೋನ್ ನೋಡಿದ್ರೆ ಕೈಗಳೆಲ್ಲ ನಡುಗುತ್ತೆ, ಗಡಗಡ ಅಂತ ನಡುಗುತ್ತೆ. ಆಮೇಲೆ ಕಣ್ಣಿಗೆ ಎಲ್ಲ ಏನಾದರೂ ಆಗಿರೋದೆಲ್ಲ ಇವಾಗ ಏನಾದರೂ ಫೋಟೋಸ್ ಎಲ್ಲ ತೋರಿಸ್ತಾ ಇದ್ದರು. ಅದನ್ನು ಕ್ಲೀನಾಗಿ ನೋಡಿದ್ದಾನೆ. ನಾನು ಅವ್ನು ಮಾತಾಡ್ಸೋದಕ್ಕೂ ಹೋಗಿಲ್ಲ, ನೋಡ್ಕೊಳ್ಳಿ ಅಂಥೇಳಿ ಅವ್ನು ನೋಡ್ತಾನೇ ಇದ್ದ. ಕ್ಲೀನಾಗಿ ನೋಡ್ದ. ನೋಡಿದಾದಮೇಲೆ ಫೋನ್ ಬಿಟ್ಬಿಟ್ಟು ಸೈಲೆಂಟ್ ಆದ. ಅಷ್ಟ್ರ ಮೇಲಿಂದ ಫೋನು ಮುಂದೆ ಇದ್ದರೂ ಕೂಡ ಅವನು ಫೋನ್ ಮಾತ್ರ ಬೇಡ, ಫೋನ್ ಮಾತ್ರ ಮುಟ್ತಾ ಇರಲಿಲ್ಲ. ಕೊಟ್ಟರು ಫೋನ್ ಬೇಡ ಅಂತ ಹೇಳ್ ಹೇಳ್ತಿದ್ದ. ಆಮೇಲೆ ಅದೇ ಕಂಟಿನ್ಯೂ ಆಗೋಯ್ತು. ಅವನು ಯಾವಾಗ ಪಟ್ಟಂತ ಸ್ಟಾಪ್ ಮಾಡಿಬಿಟ್ಟ. ಅದು ಆ ನೆಕ್ಸ್ಟ್ ಡೇಯಿಂದ ಒಂದು ಸ್ವಲ್ಪನೂ ಫೋನ್ ಅಂತ ಮುಟ್ತಾ ಇರಲಿಲ್ಲ ಅವನು. ಹಾಗೆ ಕಂಟಿನ್ಯೂ ಆಯಿತು. ಇದುವರೆಗೂ ಕೂಡ ಅವನು ಫೋನ್ ಮುಟ್ತಾ ಇರಲಿಲ್ಲ. ಇವಾಗ ಊರಿಗೆ ಹೋಗಿ ಬಂದಾಗಿಂದ ಸ್ವಲ್ಪ ಊರಲ್ಲಿ ಮಕ್ಕಳು ಅದು ಇದು ನೋಡ್ತಾರಲ್ಲ, ಇಲ್ಲಾಂದರೆ ಅವನು ಅವನಾಗೆ ಈ ನೋಡ್ತಾ ಇರಲಿಲ್ಲ. ಏನಾದರೂ ನಮ್ಮ ಮನೆಯವ್ರು ಏನಾದರೂ ಫೋನ್ ನೋಡ್ತಾ ಇದ್ದರೆ ನಾನು ನೋಡ್ತಾ ಇದ್ದರೆ ಹೀಗೆ ಸುಮ್ಮನೆ ಬಂದ್ಕೊಂಡು ಹಿಂಗೆ ನೋಡೋನು ಬಿಟ್ಟರೆ ಫೋನ್ ಮಾತ್ರ ಮುಟ್ತಾ ಇರಲಿಲ್ಲ. ಇವಾಗ ಸ್ಟಾರ್ಟ್ ಮಾಡಿದ್ದಾನೆ. ಅದು ಇನ್ನೊಂದು ದಿನ ಮತ್ತೆ ಆ ಥರ ವೀಡಿಯೋ ಹಾಕಿ ತೋರಿಸ್ಬೇಕೇನೋ. ಒಟ್ಟು ಸ್ಟಾಪ್ ಮಾಡಬೇಕು, ಯಾಕಂದರೆ ಇವಾಗ ಸ್ಟಾರ್ಟ್ ಮಾಡಿದ್ದಾನೆ, ಮತ್ತೇನಾದರೂ ಹಾಗೆ ಕಂಟಿನ್ಯೂ ಸ್ಟಾರ್ಟ್ ಮಾಡ್ಕೊತ ಹೋದ ಅಂದರೆ ಮತ್ತೆ ಕಷ್ಟ ಆಗಿಬಿಡುತ್ತೆ. ಫೋನ್ ಬಿಡಿಸ್ಬೇಕು ಅಂತೇಳಿ ಸಿಕ್ಕಾಪಟ್ಟೆ ಟ್ರೈ ಮಾಡಿದ್ವಿ, ಏನು ಮಾಡಿದ್ರೂ ಆಗಿರಲಿಲ್ಲ. ಇದು ಒಂದೇ ಒಂದು ವೀಡಿಯೋದಿಂದ ಅವನಿಗೆ ಫೋನ್ ನೋಡೋದೇ ಬಿಟ್ಬಿಟ್ಟ. ಹಾಗೆ ಇವಾಗ ಊಟ ಎಲ್ಲ ಮುಗಿಸಿದ್ವಿ. ಊಟ ಎಲ್ಲ ಮುಗಿಸಿ ಪಾತ್ರೆಯನ್ನು ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನೀರು ಖಾಲಿಯಾಗಿತ್ತು, ಟ್ಯಾಪಲ್ಲಿ ಬರ್ತಾ ಇರಲಿಲ್ಲ. ಒಂದು ಬಕೆಟಲ್ಲಿ ತುಂಬಿಟ್ಕೊಂಡಿರ್ತೀನಲ್ಲ, ಅದರಲ್ಲೇ ಪಾತ್ರೆ ತೊಳೆದೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗು, ಅಂದರೆ ಇವತ್ತು ಬುಧವಾರ, ಇವತ್ತಿನ ವ್ಲಾಗು. ಶ್ರೇಯಿಗೆ ಏನು ತಿಂಡಿ ಮಾಡಲಿ, ಎರಡು ದಿನ ಆಯಿತು ಮಿಲೆಟ್ದೇ ಮಾಡ್ತಾಯಿದ್ದೀನಲ್ಲ, ಏನು ಮಾಡಲಿ ಅಂತಂದೆ. ಅವನಿಗೆ ಮಂಡೇ ಮಾಡಿರೋ ಉಪ್ಪಿಟ್ಟು ಸಿಕ್ಕಾಪಟ್ಟೆ ಟೇಸ್ಟಾಗಿತ್ತು ಅನಿಸುತ್ತೆ. ಇಲ್ಲ ನನಗೆ ಇಲ್ಲ ನಾಳೆ ಪಲಾವ್ ಮಾಡ್ತೀನಿ ಅಂದೆ. ಇಲ್ಲ ನನಗೆ ಉಪ್ಪಿಟ್ಟೇ ಬೇಕು ಅಂತ ಹೇಳ್ದ. ಹಾಗೆ ಉಪ್ಪಿಟ್ಟೇ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಪಲಾವ್ ಟಚ್ ಕೊಡೋಣ ಅಂತೇಳಿ ಉಪ್ಪಿಟ್ಟು ಪಲಾವ್ ಎರಡು ಮಿಕ್ಸ್ ಥರ ಮಾಡಿಕೊಟ್ಟೆ. ಕ್ಯಾರೆಟು ಬೀನ್ಸು ಆಮೇಲೆ ಪಲಾವ್ ಮಾಡ್ತೀನಿ ಅಂತ ಹೇಳಿದ್ದೆಲ್ಲ ಅವನಿಗೆ ವಟಾಣಿ ಕೂಡ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ನೆನೆಸಿರೋದನ್ನು ಹಾಕಿ, ಹಾಗೆ ಕರಿಬೇವು ಕೂಡ ಹಾಕಿದೆ. ಅದು ಎರಡು ಮಿಕ್ಸ್ ಆಗಬೇಕು ಅಂತೇಳಿ, ಪಲಾವ್ಗೆ ಪಲಾವಲ್ಲ ಉಪ್ಪಿಟ್ಟಿಗೆ ಉಪ್ಪಿಟ್ಟಲ್ಲ ಅಂತೇಳಿ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ನವಣೆಯನ್ನು ನೆನೆಸಿಟ್ಟಿದ್ದೆ ಅಲ್ಲ ನೈಟು, ಚೆನ್ನಾಗಿ ನೆಂದಿತ್ತು. ಹಾಗೆ ಅದಕ್ಕೆ ನವಣೆಯನ್ನು ಸೇರಿಸಿ ಅದ್ರ ಜೊತೆಗೆ ಕರಿಬೇವನ್ನು ಹಾಕಿದ್ದೆ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೆ. ಹಾಗೆ ಅದಕ್ಕೆ ಎಷ್ಟು ಬೇಕೋ ನೀರನ್ನು ಹಾಕಿ ಉಪ್ಪನ್ನು ಹಾಕಿ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿದೆ. ಹಾಗೆ ಏನು ಹಾಕಿದೆ ಅಂದರೆ ಅವನಿಗೆ ಚಿಲ್ಲಿ ಅಂದರೆ ಆಗಲ್ಲ, ಬಾಯಿಗೆ ಸಿಕ್ಬಿಡುತ್ತೆ ಅಂತೇಳಿ ಚಿಲ್ಲಿ ಏನಾದರೂ ಬಾಯಿಗೆ ಸಿಕ್ಕಿದ್ರೆ ತಿನ್ನೋದೇ ಇಲ್ಲ. ಅದಕ್ಕೋಸ್ಕರ ಸ್ವಲ್ಪ ಗರಂ ಮಸಾಲ ಇತ್ತು, ಸ್ವಲ್ಪ ಸ್ವಲ್ಪೇ ಸ್ವಲ್ಪ ಗರಂ ಮಸಾಲ ಕೂಡ ಆ್ಯಡ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ಎರಡು ವಿಷಲ್ ಹಾಕಿಸ್ದೆ. ಅದು ಸ್ವಲ್ಪ ಎರಡು ವಿಷಲ್ ಹಾಕಿದ್ರೂ ಸ್ವಲ್ಪ ಕೆಳಗಡೆ ನೀರು ನೀರು ಅಂತ ಇತ್ತು. ನವಣೆ ಏನಾಗುತ್ತೆ ಅಂದರೆ ತಣ್ಣಗಾದ್ಮೇಲೆ ತಣ್ಣಗಾಗೋದ್ರೊಳಗೆ ಅದು ಸರಿಯಾಗುತ್ತೆ. ಯಾಕಂದರೆ ತಣ್ಣಗಾಗುವಾಗ ಆ ನೀರನ್ನ ಕೂಡ ಹೀರ್ಕೊಂಡು ಚೆನ್ನಾಗಿ ಬೆಂದಿರುತ್ತೆ. ಸ್ವಲ್ಪ ನೀರಿದ್ದರೂ ಇವಾಗ ಕುಕ್ಕರ್ನ ಆಫ್ ಮಾಡಿ ಓಪನ್ ಮಾಡ್ತೀವಲ್ಲ, ಆವಾಗ ಸ್ವಲ್ಪ ನೀರಿದ್ದರೂ ಪರವಾಗಿಲ್ಲ, ಅದು ತಣದ ಮೇಲೆ ಚೆನ್ನಾಗಿ ಹೀರ್ಕೊಂಡ್ಬಿಡುತ್ತೆ. ಹಾಗೆ ಚೆನ್ನಾಗಿ ಬಂದಿತ್ತು ಇವತ್ತು ಕೂಡ, ಚೆನ್ನಾಗಿದೆ ಅಂತೇಳಿ ಅದನ್ನೇ ಕೂಡ ತಿಂದ್ಕೊಂಡು ಕೂಡ ಹೋದ. ಹಾಗೆ ನಮ್ಮ ಮನೆಯವರು ಕೂಡ ಡ್ಯೂಟಿಗೆ ಉಪ್ಪಿಟ್ಟು ತಿಂದುಬಿಟ್ಟು ಸ್ವಲ್ಪ ರಾಗಿ ಗಂಜಿ ಮಾಡಿಟ್ಟಿದ್ದೆ ನೈಟೇನೆ. ನೈಟು ರಾಗಿ ಗಂಜಿ ಕುಡಿದು ಮಲ್ಕೊತಾರಲ್ಲ, ಸ್ವಲ್ಪ ಇತ್ತು ಅದನ್ನೇ ಕೊಟ್ಟೆ. ಹಾಗೆ ರಾಗಿ ಗಂಜಿ ಕುಡಿದು ಡ್ಯೂಟಿಗೆ ಹೋದರು. ಅಷ್ಟೊತ್ತಿಗೆ ನನ್ನ ಮಗಳು ಕೂಡ ಎದ್ದಿದ್ಲು. ಇವತ್ತು ನನ್ನ ಮಗಳು ಸ್ವಲ್ಪ ಬೇಗನೆ ಎದ್ಬಿಟ್ಟಿದ್ಲು. ಅವಳು ಎದ್ಬಿಟ್ಟಿದ್ರೆ ಏನು ಕೆಲಸ ಮಾಡೋದಕ್ಕೂ ಆಗಲ್ಲ. ಬೆಳಿಗ್ಗೆ ಎದ್ದರೆ ಸ್ವಲ್ಪ ಅಂದರೆ ಆಟ ಆಡ್ತಾ ಇರ್ತಾಳೆ, ಎಲ್ಲ ಮಕ್ಕಳ ಥರ ಹೀಗೆ ಅಳ್ತಾ ಇರಲ್ಲ, ಆಟ ಆಡ್ತಾಳೆ ಎದ್ದ ತಕ್ಷಣ. ಆದರೆ ಏನು ಅಂದರೆ ನಮ್ಮ ಮನೆಯವರು ಐರನ್ ಮಾಡ್ಕೊಂಡೆಲ್ಲ ಹೋಗುವಾಗ ಐರನ್ ಬಾಕ್ಸ್ ಹತ್ರ ಹೋಗೋದು, ಐರನ್ ಮಾಡೋದಕ್ಕೆ ಎಳೆಯೋದು ಅದೆಲ್ಲ ಮಾಡ್ತಾಳೆ. ಅದಕ್ಕೆ ಸ್ವಲ್ಪ ಲೇಟಾಗಿ ಎದ್ದರೆ ಅವಳು ಬೆಸ್ಟು ಅನಿಸುತ್ತೆ. ಇವತ್ತು ನಾನು ಎದ್ದಿರೋದು ಸ್ವಲ್ಪ ಲೇಟಾಗಿಬಿಟ್ಟಿತ್ತು. ನಾನು ಎದ್ದೇಳೋದ್ರೊಳಗೆ ಆರು ಗಂಟೆ ಆಗಿಬಿಡ್ತು. ಅಲಾರಮ್ ಆಗಿದೆ, ಹಾಗೆ ಆಫ್ ಮಾಡ್ಕೊಂಡು ಮಲ್ಕೊಬಿಟ್ಟಿದ್ದೀನಿ, ಆರು ಗಂಟೆ ಆಗಿಬಿಟ್ಟಿದೆ. ಹಾಗೆ ಬೇಗ ಬೇಗ ಎದ್ದು ಕೆಲಸ ಮಾಡಿದೆ. ಅಂದರೆ ಬೇರೆ ಏನೂ ಇರಲಿಲ್ಲಲ್ಲ, ಕುಕ್ಕರಲ್ಲಿ ಉಪ್ಪಿಟ್ಟು ಮಾಡಿದ್ರಿಂದ ಸ್ವಲ್ಪ ಬೇಗ ಆಯಿತು. ಸ್ನ್ಯಾಕ್ಸ್ಗೆ ಅಂತೇಳಿ ಆ್ಯಪಲ್ ಇತ್ತು, ಆ್ಯಪಲು ಬಿಸ್ಕತ್ತು ಹಾಕಿದೆ. ಬಿಸ್ಕತ್ತು ಹಾಕಿದ್ರೆ ಹಾಗೇ ತಗೊಬರ್ತಾನೆ ನೋಡೋಣ ಅಂತೇಳಿ ಹಾಕಿ ಕಳಿಸ್ತಾ ಇದ್ದೀನಿ. ಹಾಗೆ ಹಾಲು ಕೂಡ ಕಾಯಿಸೋದಕ್ಕೆ ಇಟ್ಟಿದ್ದೆ, ಕಾಯಿಸಬೇಕು. ಯಾಕಂದರೆ ಎದ್ದ ತಕ್ಷಣ ನನ್ನ ಮಗಳು ಹಾಲು ಕುಡಿತಾಳೆ, ಹಾಗೆ ಶ್ರೇಯಿ ಕೂಡ ಹಾಲು ಕುಡಿದ್ಬಿಟ್ಟು ಹೋಗ್ತಾನಲ್ಲ. ಹಾಲು ಕಾಯಿಸ್ಕೊಂಡ್ರೆ ಒಂದು ದೊಡ್ಡ ಕೆಲಸ ಮುಗ್ದಂಗೆ ಆಗುತ್ತೆ. ಹಾಲು ಕಾಯಿಸೋದಕ್ಕಿಟ್ಟು ಬೇರೆ ಕಡೆ ಮಾಡ್ತಾಯಿದ್ರೆ ಆಮೇಲೆ ಹಾಲು ಕೂಡ ಉಕ್ಕೋಗುತ್ತೆ ಅಂತೇಳಿ. ನೋಡಿ ಪಲಾವ್ ಕೂಡ ಸಾರಿ ಉಪ್ಪಿಟ್ಟು ಕೂಡ ಚೆನ್ನಾಗೇ ಬಂದಿದೆ. ಹಾಗೆ ವ್ಯಾನ್ ಹತ್ಸೋದಕ್ಕೆ ಅಂತ ಹೊರಟಿದ್ದೀವಿ. ನಮ್ಮನೆ ಡೈಲಿ ಬರೋ ಅತಿಥಿ ಇದು, ಡೈಲಿ ಬಂದ್ಬಿಡ್ತವೆ, ಸ್ವಲ್ಪ ಒಂದೆರಡು ಬರಲ್ಲ, ತುಂಬ ಬರ್ತವೆ. ಬಂದು ಕೊಟ್ಟಿರೋದನ್ನು ತಿಂದ್ಕೊಂಡು ಹೋಗಲ್ಲ ಇವು. ಏನಾದರೂ ಕೈಲೇನಾದರೂ ತಗೊಬಂದರೆ, ಅಂಗಡಿಯಿಂದ ಏನಾದರೂ ಬರುವಾಗೆಲ್ಲ ತಗೊಬಂದರೆ ಅದನ್ನು ಈಸ್ಕೊಂಡ್ಬಿಡ್ತವೆ. ಜಾಸ್ತಿ ಹೊತ್ತಿರಲ್ಲ, ಒಂದು ಹಾಫ್ ಆ್ಯನ್ ಅವರ್ ಇರ್ತವೆ. ಕ ಏನಾದರೂ ಕೊಟ್ಟಿರೋದೆಲ್ಲ ತಿಂದುಬಿಟ್ಟು ಹೋಗ್ತವೆ. ಸ್ವಲ್ಪ ಇವಾಗ ಡೋರ್ ಏನಾದರೂ ಸ್ವಲ್ಪ ಓಪನ್ ಇತ್ತು, ಕಿಟಕಿಗಳು ಏನಾದರೂ ಓಪನ್ ಇತ್ತು ಅಂದರೆ ಕಿಚನಲ್ಲಿ ಸೀದಾ ಒಳಗಡೆ ಬಂದುಬಿಡ್ತವೆ. ನಾವು ಅವು ಬರೋ ಟೈಮಿಗೆ ಕ್ಲೋಸ್ ಮಾಡಿ ಇಟ್ಕೋಬೇಕು. ಸ್ಟಾರ್ಟಿಂಗಲ್ಲೆಲ್ಲ ನನಗೆ ಗೊತ್ತಿರಲಿಲ್ಲ ಅಲ್ಲ, ಅವಾಗೆಲ್ಲ ಸ್ಟಾರ್ಟಿಂಗಲ್ಲಿ ಮನೆಗೆ ಬಂದಾಗ <clears throat> ಒಂದು ಸಾರಿ ಮನೆ ಕೂಡ ಒಳಗಡೆ ಬಂದುಬಿಟ್ಟಿತ್ತು, ಅದು ಕೂಡ ನೆನಪಿದೆ. ಅಷ್ಟ್ರ ಮೇಲಿಂದ ಬರೋ ಟೈಮ್ಗೆ ಕರೆಕ್ಟಾಗಿ ವಿಂಡೋಸು ಆಮೇಲೆ ಡೋರೆಲ್ಲ ಕ್ಲೋಸ್ ಮಾಡ್ಕೋಬೇಕು.
ಹಾಗೆ ನನ್ನ ಮಗಳು ಸ್ನಾನ ಮಾಡಿ ಮಾಡಿಸ್ದೆ. ಬಾತ್ರೂಮ್ ಹೋಗಿದ್ಲು ಬೆಳಗ್ಗೆನೆ, ಅದಕ್ಕೆ ಸ್ನಾನ ಎಲ್ಲ ಮಾಡಿಸ್ಬಿಟ್ಟೆ. ಆಮೇಲೆ ಮಲಗಿಸೋಣ, ಸ್ವಲ್ಪ ಜಾಸ್ತಿ ಹೊತ್ತು ಮಲ್ಕೊಳ್ತಾಳೆ ಅಂತೇಳಿ ಸ್ನಾನ ಮಾಡಿಸ್ದೆ. ಅವಳಿಗೆ ಸ್ನಾನ ಮಾಡಿಸುವಾಗಲೇ ಬಿಸಿ ಬಿಸಿ ನೀರು ಸ್ನಾನ ಮಾಡಿಸ್ದೆ ಅಲ್ಲ, ಆವಾಗಲೇ ನಿದ್ರೆ ಬರೋಂಗಾಗ್ತಾಯಿತ್ತು. ಮನೆಯಲ್ಲಿ ಮಕ್ಕಳಿದ್ರೆ ಟೈಮ್ ಹೋಗಿದೆ ಗೊತ್ತಾಗಲ್ಲ, ಅವ್ರನ್ನ ನೋಡ್ಕೊಳ್ಳೋದ್ರಲ್ಲೇ ಟೈಮ್ ಆಗಿಬಿಡುತ್ತೆ. ಇನ್ನು ಅವಳು ಮಲಗಿಸ್ಬೇಕು, ಮಲಗಿಸ್ಬಿಟ್ಟು ಆಮೇಲೆ ಕಸ ತೆಗೆಯೋದು, ನೆಲ ಕಸ ಎಲ್ಲ ತೆಗೆದಾಗಿದೆ, ನೆಲ ಒರೆಸ್ಬೇಕು. ನೆಲ ಒರೆಸೋದನ್ನು ಆಮೇಲೆ ಮಾಡ್ಕೊತೀನಿ. ನೋಡಿ, ಕ್ರೀಮ್ ಹಚ್ಚೋದಕ್ಕೆ ಹೋದರೆ ತನಗೂ ಕೊಡಬೇಕು, ಒಂದು ಕೈಲಲ್ಲ ಎರಡು ಕೈಲೂ ಕೊಡಬೇಕು ಅವಳಿಗೆ. ಎರಡು ಕೈಲಿ ಕೊಟ್ಟ ಮೇಲೆ ನಿನ್ನೆ ಹೋಗಿದ್ಲಲ್ಲ, ಕಾಲು ನೋವು ಮಾಡ್ಕೊಬಂದಿದ್ದಾಳೆ, ಸ್ವಲ್ಪ ಬಿದ್ದಿದ್ದಾಳೆ, ಅದು ಸ್ವಲ್ಪ ಪರ್ಚಿದೆ, ಅದಕ್ಕೆ ನಿನ್ನೆ ಏನು ಅನಿಸಿಲ್ಲ ಅವಳಿಗೆ, ಇವತ್ತು ನೋವಾಗಿದೆ ಅನಿಸುತ್ತೆ, ತೋರಿಸ್ತಾ ಇದ್ದಾಳೆ. ಬೆಳಿಗ್ಗೆ ಕೂಡ ಎದ್ದ ತಕ್ಷಣ ಅವ್ರ ಡ್ಯಾಡಿಗೆ ಹೋಗಿ ತೋರಿಸ್ತಾ ಇದ್ಲು, ನೋಡು ಹುಮ್ಮಿಯಾಗಿದೆ ಹುಮ್ಮಿಯಾಗಿದೆ ಅಂತೇಳಿ.
ಇವತ್ತು ಕೆಲಸಗಳು ಜಾಸ್ತಿ ಇದ್ದಾವೆ. ಬಟ್ಟೆ ವಾಶ್ಗೆ ಹಾಕಿದ್ದೀನಿ, ಬಟ್ಟೆ ವಾಶ್ ಆಗ್ತಾ ಇದೆ. ಬೆಳಿಗ್ಗೆನೇ ಯಾರು ನೀರು ಆನ್ ಮಾಡಿದರು, ಅದಕ್ಕೆ ಬೇಗ ಬಟ್ಟೆ ವಾಶ್ಗೆ ಹಾಕ್ಕೊಬಿಡೋಣ ಅಂತೇಳಿ ವಾಶ್ಗೆ ಹಾಕಿದ್ದೀನಿ. ಇವತ್ತು ಚೆನ್ನಾಗಿ ಬಿಸಿಲು ಬಂದಿದೆ. ಇಲ್ಲ ಡೈಲಿ ಬೆಳಿಗ್ಗೆ ಇಷ್ಟು ಬೇಗ ಬಿಸಿಲು ಬರ್ತಾ ಇರಲಿಲ್ಲ, ಚೆನ್ನಾಗಿ ಬಿಸಿಲು ಕೂಡ ಬಂದಿದೆ. ಸುಮಾರು ಕೆಲಸಗಳಿದೆ, ಈರುಳ್ಳಿ ಎಲ್ಲ ಒಣಗಾಕಬೇಕು, ಅದನ್ನೆಲ್ಲ ಮಾಡಬೇಕು ಚೆನ್ನಾಗಿ ಬಿಸಿಲು ಬಂದಿರೋದ್ರಿಂದ. ಹಾಗೆ ಇವಳಿಗೆ ಕ್ರೀಮೆಲ್ಲ ಚೆನ್ನಾಗಿ ನೀಟಾಗಿ ಅಪ್ಲೈ ಮಾಡಿಬಿಡ್ತಾ ಇದ್ದೀನಿ, ಯಾಕಂದರೆ ತುಂಬ ಚಳಿ ಇದೆ ಅಲ್ಲ, ಚಳಿಗೆ ಒಡಿ ಒಡೆಯುತ್ತೆ ಸ್ಕಿನ್ನೆಲ್ಲ.
ಮಕ್ಕಳಿಗಂತೂ ಎಷ್ಟು ಸರಿ ಈ ಥರ ಕ್ರೀಮ್ ಹಚ್ಚಿದ್ರೂ ಕಡಿಮೆನೇ ಅನಿಸುತ್ತೆ, ಯಾಕಂದರೆ ಮಕ್ಕಳ ಸ್ಕಿನ್ನು ತುಂಬ ಸೆನ್ಸಿಟಿವ್ ಇರೋದ್ರಿಂದ ಬೇಗ ಚಳಿಗೆ ಒಡೆದು ಹೋಗಿ ಒಡೆದೋಗುತ್ತೆ. ಇವಾಗ ಸ್ಕಿನ್ನೆಲ್ಲ ಅಪ್ಲೈ ಮಾಡಿಬಿಟ್ಟು ಮಲಗಿಸ್ತೀನಿ ಬೇಗನೆ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಕೂಡ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಈ ವ್ಲಾಗ್ ಇಷ್ಟವಾಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.